ಭಾಳ ಕಷ್ಟಪಟ್ಟು ಭಾಳ ಖರ್ಚು ಮಾಡಿ ರೋಗ ಮನೆಗೆ ತೊಗೊಂಬರ್ತೀವಿ ನಾವು. ಆರೋಗ್ಯವಾಗಿರೋದು ಭಾಳ ಸುಲಭದ. ಗಾಂಧೀಜಿಯವರು ಬರೀತಾರೆ ನ್ಯಾಚುರೋಪತಿ ಬಗ್ಗೆ, ಸರಳ, ಸುಲಭ, ಸಾರ್ವತ್ರಿಕ್, ಸಾರ್ವಭೌಮ ಚಿಕಿತ್ಸಾ, ಕಮ್ ಖರ್ಚಿಲ್ಲ ಅಂತ. ಬಹಳ ಸರಳದ. ನಮಗೇನೇನು ಬೇಕ್ರಿ, ನಮ್ಮ ಅವಶ್ಯಕತೆಗಳು ಏನೇನು, ನಮ್ಮ ಶರೀರದ ಅವಶ್ಯಕತೆಗಳೇನು? ಪಂಚಭೂತಗಳಿಂದಾದಂಥ ಈ ಶರೀರಕ್ಕೆ ಮೊಟ್ಟ ಮೊದಲನೇ ಅವಶ್ಯಕತೆ ಯಾವುದ್ರಿ ಅಂದ್ರೆ ಆಕಾಶ ತತ್ವ. ಯಾರಿಗಾರೆ ಮಾನಸಿಕ ಆಗಿರ್ತೈತಿ ನೋಡ್ರಿ, ಧಾರವಾಡಕ್ಕೆ ಹೋಗ್ಬೇಡ್ರಿ, ಉಪವಾಸ ಮಾಡಿಸ್ರಿ, ವೈಜ್ಞಾನಿಕ ಉಪವಾಸ ಮಾಡಿಸ್ರಿ, ಆರಾಮಾಕೈತಿ ಅದು. ಹತ್ಕೊಂಡು ತಿಂದ್ರಿ ಅಂದ್ರೆ ಬ್ರೇನ ನಡೆ ನಡೆಯಂಗಿಲ್ಲ. ಅದಕ್ಕೆ ಆಕಾಶ ತತ್ವ ಅಂದ್ರೆ ಏನ್ರಿ? ನಮ್ಮ ಎರಡು ಜೀವಕೋಶಗಳ ಮಧ್ಯ ಖಾಲಿ ಜಾಗ ಇರ್ತದೆ. ಅದು ಖಾಲಿ ಜಾಗ ಇದ್ರನ ಹಸಿವೆ ಆಕ್ಕದ, ಮತ್ತ ಆ ಡೆಡ್ ಸೆಲ್ಸ್ ಎಲ್ಲ ಅದ್ರ ಮೂಲಕ ಹೊರಗೆ ಬರ್ಲಕ್ಕೆ ಸಾಧ್ಯ ಆಕ್ಕದ. ಅದು ಇರ್ಲಿಲ್ಲ, ಖಾಲಿ ಜಾಗ ಇರ್ಲಿಲ್ಲ ಅಂದ್ರೆ ತಪ್ಪು ಆಹಾರ ವಿಹಾರ ಅನೇಕ ಇದರಿಂದ ಅದು ಇರ್ಲಿಲ್ಲ ಅಂದ್ರೆ ಏನಾಕ್ಕದ, ಅಲ್ಲಿ ಟಾಕ್ಸಿನ್ ಎಲ್ಲ ಸಂಗ್ರಹ ಆಗ್ಲ ಹತ್ತ, ಅವು ಡೆಡ್ ಸೆಲ್ಸ್ ಹೊರಗೆ ಹೋಗಂಗಿಲ್ಲ, ಇದನ್ನ ಆಗಂಗಿಲ್ಲ. ಅಲ್ಲಿ accumulation of foreign matter in the body is the disease. ಆಮೇಲೆ ಶರೀರ ಒದ್ದಾಡ್ಲ ಹತ್ತದ. ಈ ನಾಲ್ಕು ರಸ್ತಾಲೆ ಏನು ಹೋಗ್ತಿರ್ತಾವಲ್ಲ, ಉಳಿತು ಹೊಲಸ ಸಂಗ್ರಹ ಆತು ಅಂದ್ರೆ ಐದನೇ ರಸ್ತಾಲೆ ಹೊರಗೆ ಹಾಕ್ತಿರ್ತದ, ರೋಗ ಅಂತೀವಿ ಅದಕ್ಕೆ ನಾವು. ಕೆಮ್ಮ, ನೆಗಡಿ, ಜ್ವರ, ಡಿಸೆಂಟ್ರಿ, ಅಭೇದಿ ಇಂಥವೆಲ್ಲ ಕುರು ಕುರಾಗಿ ಇದನ್ನಾಗಿ ಗುಳ್ಳೆಯಾಗಿ ಏನಾರೇ ಒಟ್ಟು ಯಾವುದಾರೇ ರಸ್ತಾಲೆ ಹೊರಗೆ ಹಾಕ್ತಿರ್ತದೆ. ಅವಾಗ ಮತ್ತೆ ಔಷಧ ತೊಗೊಂಡಿವಿ ಅಂದ್ರೆ ಅದು ಕ್ರಾನಿಕ್ ಆಕತ್. ನೆಗಡಿ ನೀವು ಇದನ್ನ ಮಾಡಿದ್ರಿ ಅಂತಂದ್ರೆ ಮುಂದೆ ಸೈನಸ್ ಆಕತ್. ಕೆಮ್ಮ ನೀವು ಗುಳಿಗೆ ಔಷಧ ತಗೊಂಡ್ರಿ ಅಂದ್ರೆ ಕಫ ಒಣಗಿಕೊಂಡಿರ್ತದ, ಅಸ್ತಮಾ ಆಕತ್. ಅಕ್ಯೂಟ್ ಡಿಸೀಸ್ ಎಲ್ಲ ಕ್ಲೀನಿಂಗ್ ಅಂಡ್ ರಿಪೇರಿಂಗ್ ಪ್ರೊಸೆಸ್. ಏನು ತೀವ್ರ ರೋಗಗಳಿರ್ತಾವ ಅವು ಸ್ವಚ್ಛ ಮಾಡ್ತಿರ್ತಾವ, ರಿಪೇರಿ ಮಾಡ್ತಿರ್ತಾವ ನಮ್ಮ ಶರೀರವನ್ನು, ಒಳ್ಳೆ ಆರೋಗ್ಯವನ್ನು ಕೊಡಲಿಕ್ಕೆ ನಿರಂತರವಾಗಿ. Tremendous healing power is there in every body. One should know how to get it. The man unknown. ಅದ್ಭುತವಾದಂಥ ಶಕ್ತಿ ಅದ. ಒಳಗಿನ ಡಾಕ್ಟರ್ನ ನಾವು ನೋಡೇ ಇಲ್ಲ. ಒಂದು ಅದ್ಭುತವಾದಂಥ ಪ್ರಾಣಶಕ್ತಿ ಅದ. ಭಗವದ್ಗೀತಾದಾಗಲಿ ಆಗಲಿ ಶರಣರಾಗಲಿ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ. ಅದಕ್ಕೆ ನಾವು ವೈಟ್ಯಾಲಿಟಿ, ಇಮ್ಯುನಿಟಿ, ರೋಗ ಪ್ರತಿರೋಧಕ ಶಕ್ತಿ, ಪ್ರಾಣಶಕ್ತಿ ಅಂತೀವಿ. ಏನು ಓತಪ್ರೋತವಾಗಿ ಸೂರ್ಯ, ಚಂದ್ರ, ಇದು ಇದು ಇದೆಲ್ಲವನ್ನೂ ನಡೆಸಿಕೊಂಡು ಹೋಗುವಂಥ ಶಕ್ತಿ, ಉತ್ಪತ್ತಿ, ಸ್ಥಿತಿ, ಲಯ ಇವತ್ತನ್ನೆಲ್ಲ ಮಾಡುವಂಥ ಶಕ್ತಿ. ಒಳಗೂ ಸಹಿತ ಪಚನ, ಪೋಷಣ, ನಿಷ್ಕಾಸನ, ಒಳಗೂ ಉತ್ಪತ್ತಿ, ಸ್ಥಿತಿ, ಲಯ ಮಾಡುವಂಥದ್ದು ಅದೇ ಪ್ರಾಣಶಕ್ತಿ.
ಅದನ್ನು ನಾವು ಚೆನ್ನಾಗಿ ಇದನ್ನು ಮಾಡ್ಬೇಕು. ಆ ಪ್ರಾಣಶಕ್ತಿ ಎದರಿಂದ ನಮಗೆ ಸಿಗ್ತಿರ್ತದ? ಆಕಾಶ ತತ್ವದಿಂದ. ಮೊದಲನೇ ಮುಖ್ಯವಾದಂಥ ಇದನ್ನೇನ್ರಿ? ಆಕಾಶ ತತ್ವ. ಖಾಲಿ ಜಾಗ ಒಳಗಿತ್ತು ಒಳಗಿತ್ತು ಅಂತಂದ್ರೆ ಈ ಇದ್ರ ಒಳಗಿರುವಂಥ ಖಾಲಿ ಜಾಗಕ್ಕೆ ಘಟಾಕಾಶ ಅಂತಾರೆ, ಇದಕ್ಕೆ ಮಠಾಕಾಶ ಅಂತಾರ, ಹೊರಗಿಂದಕ್ಕೆ ಮಹಾಕಾಶ ಅಂತಾರೆ. ಸ್ಥಾನ ಭೇದ ಅಷ್ಟ. ಘಟಾಕಾಶ, ಮಠಾಕಾಶ, ಮಹಾಕಾಶ. ಆಕಾಶ ಎಲ್ಲೈತೆ ಅಂದ್ರೆ ಮ್ಯಾಲ ತೋರಿಸ್ರ ರಾಂಗ್. ಘಟಾಕಾಶ, ಮಠಾಕಾಶ, ಮಹಾಕಾಶ. ಆಕಾಶ ತತ್ವ. ಆಕಾಶ ತತ್ವ ಇದ್ರನ ಭಾಳ ಸಂಕ್ಷಿಪ್ತಾಗಿ ಹೇಳ್ತೀನಿ ನಾನು ನಿಮ್ಗೆ. ಆಮೇಲೆ ವಾಯು ತತ್ವ. ವಾಯುದಾಗ ಪ್ರಾಣ ಇರ್ತದ, ಚೈತನ್ಯ ಇರ್ತದ, ಇದನ್ನು ಸಿಗ್ತದ, ಕಾಸ್ಮಿಕ್ ಇದನ್ನು ಸಿ ಶುದ್ಧವಾದಾಗ ನೀವು ಇದನ್ನು ಬಂದ್ರಿ ಅಂತಂದ್ರೆ ಕಾಸ್ ಬರೇ ಪ್ರಾಣ ಸ ಇದನ್ನಷ್ಟ ಅಲ್ಲ, ಅದ್ರಾಗ ಕಾಸ್ಮಿಕ್ ಎನರ್ಜಿನೂ ನಮಗೆ ಸಿಗ್ತಿರ್ತದೆ. ನೀರು ಇದನ್ನು ತೊಗೊಳ್ಳೋಣ, ಎಷ್ಟು ಆನಂದ ಅನಿಸ್ತದೆ. ಏಕ ಹವಾ ಸೌದವ. ಬೆಳಗಿನ ಒಂದು ತಾಸಿನ ಇದನ್ನ ಉಳಿದ ಇಪ್ಪತ್ತ್ಮೂರು ತಾಸಿಗೆ ನಿಮ್ಗೆ ಎನರ್ಜಿ ಸ್ಟೋರೇಜ್. ಜೋ ಸೋಯಾ ಓ ಖೋಯಾ. ಬೆಳಗಿನ ಜಾವದಾಗ ದೌಡ ಏಳ್ಬೇಕು. ಹತ್ತೆರೋಟಿಗೆ ಎದ್ದು ವಾಕಿಂಗ್ ಎರಡು ಕಿಲೋಮೀಟ್ರ್ ಹೋಗಿ ಎರಡು ಕಿಲೋಮೀಟ್ರ್ ಬಂದು ಬಿಟ್ರೆ, ಬ್ರಿಸ್ಟ್ ವಾಕ್ ಸ್ಲೋ ರನ್ ಯಾವ್ದಾರ ಇದನ್ನ ಮಾಡಿ ಬಂದು ಬಿಟ್ರೆ ಏಕ್ ಹವಾ ಸೌದವ. ಟ್ಯಾಕ್ಸ್ ಇಲ್ಲ ಅದಕ್ಕೆ, ಏನು ಟ್ಯಾಕ್ಸ್ ಫ್ರೀ ಅದು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ. ಏ ಇಷ್ಟು ಇದನ್ನು ವಾಯು ವಿಹಾರ ಮಾಡಿರಿ, ಇಷ್ಟು ತುಂಬರಿ ಅಂತ ಏನ್ರಿ ಇದನ್ನು ಮಾಡ್ತಾರೆ ನೋಡ್ರಿ. Where sun not enters there enters doctors ಅಂತ. ಬಾಂಬೆದಾಗ ಅದು ಸೂರ್ಯನ ದರ್ಶನ ಆಗಂಗಿಲ್ಲ ನಿಮಗೆಲ್ಲ ಬೇಕಾದಷ್ಟು. ಬೆಳಗಿನ ಜಾವದ ಒಂದು ತಾಸು ಯಾರಿಗಾರೆ ಮೈ ನೋವು ಇದ್ರ ಅಥವಾ ಯಾವರೇ ಟಿ ಬಿ ಇದನ್ನಿದ್ರ ನೋಡ್ರಿ, ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಎಣ್ಣೆ ಹಚ್ಕೊಂಡು ದುಬ್ಬ ಸೂರ್ಯನ ಮಾಡಿ ಕಡೆ ಮಾಡಿ ಒಂದು ತಾಸು ಎಳಿ ಬಿಸಿಲಾಗ ಕೂತ್ರಿ ಅಂದ್ರೆ ಏಳರಿಂದ ಎಂಟ ಒಂದು ತಾಸು ಮೈ ಮ್ಯಾಲೆ ಬಿಸಿಲು ಬ ಬಿತ್ತು ಅಂತಂದ್ರೆ ಟಿ ಬಿ ವೈರಾಣು ವೈರಸ್ ಎಲ್ಲ ಸಾಯ್ತಾವ, ಮೈಯಾಗಿನ ನೋವು ಎಲ್ಲ ಹೊಕ್ಕಾವ, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಹಾಕದ, ಎಲುಬು ಗಟ್ಟಿ ಹಾಕಾವ, ರಿಕೆಟ್ಸ್ ರೋಗ ಬರಂಗಿಲ್ಲ. ಬಹಳ ದೊಡ್ಡ ಶಕ್ತಿ ಅದ. ಪವರ್ ಹೌಸ್ಗಳು ಇದ್ದಂಗೆ ಇವ. ಪವರ್ ಹೌಸ್ ಗೊತ್ತತ್ತಿಲ್ರಿ, ಅವೆಲ್ಲ ಶಕ್ತಿ ಇದನ್ನ ಮಾಡ್ತವೆ. ಅದಕ್ಕೆ ಪ್ರಕೃತಿಗೆ ಪ್ರಕೃತಿಯಿಂದ ದೂರ ಇರೋದು, ದೂರ ಇದ್ದೀವಿ ಅಂದ್ರೆ ನಾವು ದೌಡ್ ರೋಗಿ ಆಗಿ. ಪ್ರಕೃತಿಗೆ ಓರ್ ರಿಟರ್ನ್ ಟು ನೇಚರ್, ಪ್ರಕೃತಿಯ ಮಡಿಲಲ್ಲಿ. ಆಮೇಲೆ ಮೂರನೇದು ಯಾವ್ದ್ರಿ ಅಂದ್ರೆ ವಾಯು ತತ್ವ, ಇದು ಆಕಾಶ ತತ್ವ, ವಾಯು ತತ್ವ, ಜಲ, ಇದನ್ನ ಅಗ್ನಿ ತತ್ವ, ಜಲತತ್ವ, ನಾಲ್ಕನೇ. ಹಿಂಗೆ ಪಂಚಭೂತಗಳು ನಮಗೆ ಸಮತೋಲನ ಇತ್ತು ಅಂತಂದ್ರೆ ನಮಗೆ ರೋಗ ಬರಂಗಿಲ್ಲ. ಈ ಪಂಚಭೂತಗಳು ಒಳಗೊಂದು ಆತ್ಮ ಒಂದು ಇರ್ತದಲ್ಲ, ಆರೂ ಯೋಗ್ಯ ಇದ್ರೆ ಆರೋಗ್ಯ ಆತ.
ಅದಕ್ಕೆ ನೋಡ್ರಿ, ಈಗೇನು ಕೂತಿರ್ಲ, ಹಿಂಗೆ ಕೂತಿದೀವಿ. ಹಿಂಗೆ ಕೂತ್ರಿ ಅಂದ್ರೆ ಮುಪ್ಪ ಬರಂಗಿಲ್ಲ. ಹಿಂಗೆ ಕೂತ್ರಿ ಅಂದ್ರೆ ಮುಪ್ಪ ಬರಂಗಿಲ್ಲ ನಿಮಗೆ. ಅದಕ್ಕೆ ನೋಡ್ರಿ ಇಂಥವೆಲ್ಲ ನೋಡ್ರಿ, ಇದಕ್ಕೆ ಕಾಫ್ ಮಸಲ್ ಅಂತಾರೆ, ಕಾಫ್ ಮಸಲ್ ಅಂತಾರೆ. ಇದು ಏನ ಇದನ್ನ ಇಲ್ಲಿದ ಚರ್ಮ ತೆಗೆದಿಟ್ಟು ಇದಕ್ಕೆ ಅದು ಹಸ್ತಿರ್ತಾರೆ, ಅಥವಾ ಈ ತೊಡೆಗಿಂದರೆ ತೆಗೆದು ಹಸ್ತಿರ್ತಾರೆ ಎಲ್ಲರೇ ಆಕ್ಸಿಡೆಂಟ್ ಇದನ್ನ ಆದ್ರೆ. ಸೆಕೆಂಡ್ ಹಾರ್ಟ್ ಅಂತಾರೆ. ಇವು ರೆಸ್ಟ್ ಅದು ಅಂದ್ರೆ ಹಿಂಗೆ ಹಿಂಗೆ ಕೂತ್ರಿ ಅಂತಂದ್ರೆ, ಇವು ರೆಸ್ಟ್ ಸಿಕ್ತು ಅಂತಂದ್ರೆ ಹಾರ್ಟ್ಗೆ ತೊಂದರೆ ಆಗಂಗಿಲ್ಲ. ಕೆಲವು ರೋಗದ ಕಾರಣಗಳನ್ನು ಹೇಳ್ತೀವಿ. ಒಂದನೇದ್ದು, ನಾವು ಪ್ರಕೃತಿಯಿಂದ ದೂರವಿದ್ದರೆ, ರಿಟರ್ನ್ ಟು ನೇಚರ್. ಆಮೇಲೆ ಪ್ರಕೃತಿ ನಿಯಮಗಳನ್ನು ಪಾಲಿಸದಿದ್ದರೆ, ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇರ್ತದೆ. ಯಾವ್ದಾರು ದೇಶಕ್ಕೆ ಹೋದೀವಿ ಅಂದ್ರೆ ಆ ದೇಶದ ಗಡಿಯಾರದಂಗೆ ನಾವು ಹೊಂದಿಸ್ಕೋತೀವಿ. ಹಂಗೆ ನಮ್ಮ ಬ ನಮ್ಮ ಸೃಷ್ಟಿ ಜೊತೆಗೆ ನಮ್ಮ ಇದನ್ನು ಹೊಂದಿಸ್ಕೋಬೇಕು. ನಮ್ಮ ಗಡಿಯಾರನು ಅದಕ್ಕೆ ಬಯಾಲಜಿಕಲ್ ಕ್ಲಾಕ್. ಅದಕ್ಕೆ ಅದ್ರಂಗೆ ಪ್ರಕೃತಿ ನಿಯಮಗಳನ್ನು ಪಾಲಿಸದಿದ್ದರೆ ನಮ್ಮ ಶರೀರದ ಎಲ್ಲ ಮಹತ್ವದ ಅವಶ್ಯಕತೆಗಳು ನಮ್ಮ ಶರೀರಕ್ಕೆ ದೊರಕದೇ ಇದ್ದರೆ, ಪಚನ ಕ್ರಿಯೆ ಸರಿಯಾಗಿ ಆಗದಿದ್ದರೆ ಪೋಷಣವು ಸರಿಯಾಗಿ ಆಗುವುದಿಲ್ಲ. ಪೋಷಣ ಸರಿಯಾಗಿ ಆಗದಿದ್ದರೆ ನಿಷ್ಕಾಸನ ಸರಿಯಾಗಿ ಆಗುವುದಿಲ್ಲ. ಸರಿಯಾಗಿ ಪಚನ ಆಗಲಿಲ್ಲ ಅಂದ್ರೆ ಪೋಷಣೆ ಆಗಲಿಲ್ಲ, ಪಚನ ಆಗಲಿಲ್ಲ, ಪೋಷಣೆ ಆಗಲಿಲ್ಲ ಅಂದ್ರೆ ನಿಷ್ಕಾಸನ್ನೂ ಆಗಂಗಿಲ್ಲ. ಜೈ ಬಾರ್ ಖಾಯ್ ತೈ ಬಾರ್ ಜಾಯ್ ಅಂತ ಎಷ್ಟು ಹೊತ್ತು ಉಣ್ತೀವೋ ಅಷ್ಟು ಹೊತ್ತು ಹೋಗ್ಬೇಕತ್ತ. ಎರಡು ದಿವ್ಸಕ್ಕೊಮ್ಮೆ ಹೋಗೋರ್ದಾರ, ಚಾ ಕುಡ್ದಾಗ ಹೋ ಹೋಗೋರ್ದಾರ, ಬಿಡಿ ಸೇದ್ದಾಗ ಒಬ್ಬೊಬ್ರಿಗೆ ಇದನ್ನು ಬರ್ತಿತ್ತು. Constipation is the root cause for all the diseases. ಯಾವ್ದು ನೋಡಿದ ಕೂಡಲೇ ಗ್ರಹಣ ಅನಿಸ್ತಿರ್ತದ, ಅದು ಒಳಗೂ ಉಳಿತು ಅಂತಂದ್ರೆ. Every man carries two K G of foreign matter with his weight ಅಂತ. ಎಲ್ಲರೂ ಎರಡು ಕಿಲೋ ಸಂಡಾಸ್ ಹೊತ್ಕೊಂಡ ತಿರ್ಗಾಡ್ತೀವತ್ತು. ದೊಡ್ಡ ಮಲಾಶಯ ಅಂತಿರ್ತದ ನಮ್ಮಲ್ಲಿ, ದೊಡ್ಡ ಕರುಳು ಮಲಾಶಯನ ಅಂತಾರೆ, ಮಲ ಸಂಗ್ರಹ ಇರ್ತದ. ಅದಕ್ಕೆ ನೋಡಿ ಕ್ಲೀನ್ ಸ್ವಚ್ಛ ಆಗುತ್ತೆ. ಯಾವಾಗ ಹಾಕದ? ನೀವು ಬಿಸ್ಕಿಟ ಬ್ರೆಡ್ಡ ಇವ ಕೊಡ್ಲಿಲ್ಲ ಅಂದ್ರೆ ಮಕ್ಕಳಿಗೆ ಮೈದಾ ಬೇಸನ್ನು ಇಂಥವು ಉಪ್ಪ ಸಕ್ಕರೆ ಭಾಳ ಕಡಿಮೆ ಉಪಯೋಗ ಮಾಡಿ ಕಿಡ್ನಿಗೆ ಮತ್ತು ಇದಕ್ಕೆ. ಈ ಕ್ರಿಸ್ಟಲ್ ಸಾಲ್ಟ ಕ್ರಿಸ್ಟಲ್ ಶುಗರ ನಮ್ಮ ದೇಹಕ್ಕೆ ಅವಶ್ಯಕತೆ ಇಲ್ಲ. ನೋಡ್ರಿ, ತರಕಾರಿಗಳನ್ನು ಹೋಡ್ರಿ ಅಂದ್ರೆ ಅದು ಕಪ್ಪಾಕದ, ಕಬ್ಬಿಣ ಐತೆ ಅದ್ರಾಗ. ಈ ಈ ಸಾಲ್ಟ್ ಈ ಮಿನರಲ್ಗಳು ನಮ್ಮ ಅವಶ್ಯಕತೆ. ಅವೆಲ್ಲ ಮಿನ್ ಆರ್ಗ್ಯಾನಿಕ್ ಸಾಲ್ಟ್ಸ್ ಅಂತಾರ ಅವು, ಮಿನರಲ್ಸ್, ಆರ್ಗ್ಯಾನಿಕ್ ಮಿನರಲ್ಸ್. ಅವು ನೀರಿನಾಗ ಕರಗ್ತಾವ. ಇದು ಒಂದು ತೊಲಿ ನೀ ಉಪ್ಪು ಹೊರಗೆ ತೆಗಿಬೇಕಾದ್ರೆ ಐದು ಲೀಟರ್ ನೀರು ಕುಡಿಬೇಕು. ಕಿಡ್ನಿ ಎಷ್ಟು ಕೆಲಸ ಮಾಡ್ಬೇಕು ಪಾಪ, ಅದು ದೌಡ್ ಭಾಳ ವೀಕ್ ಆಕತ್.